ಹಾಯ್ ಎಲ್ಲ ವಿದ್ಯಾರ್ಥಿಗಳಿಗೆ Simple tricks SK YouTube ಚಾನಲ್ಗೆ ಸ್ವಾಗತ. ಬನ್ನಿ, ಆದರ್ಶ ವಿದ್ಯಾಲಯ ಮತ್ತು ಮುರಾರ್ಜಿ ದೇಸಾಯಿ ಪರೀಕ್ಷೆಗೆ ಸಂಬಂಧಿಸಿದಂತ ವಿಜ್ಞಾನದ ಪ್ರಮುಖ ಪ್ರಶ್ನೆಗಳನ್ನ ಡಿಸ್ಕಸ್ ಮಾಡ್ಕೋತ ಬರ್ತಾ ಇದ್ದೀನಿ. ಈಗಾಗಲೇ ಸಾಕಷ್ಟು ಕ್ವಶನ್ ಪೇಪರ್ಗಳನ್ನ ಡಿಸ್ಕಸ್ ಮಾಡಿದ್ದೀನಿ. ಇವೆಲ್ಲವೂ ಪ್ಲೇಲಿಸ್ಟ್ ಒಳಗಡೆ ತಮಗೆ ಸರಿಯಾಗಿ ಸಿಗ್ಬೇಕಪ್ಪ ಅಂದ್ರೆ ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಚಾನಲ್ಗೊಂದು ಸಬ್ಸ್ಕ್ರೈಬ್ ಮಾಡ್ಕೊಂಡ ತಕ್ಷಣನೇ ನಾವು ಮಾಡುವಂಥ ಎಲ್ಲ ಪ್ರಶ್ನೆಗಳು, ವಿಡಿಯೋಗಳು ಏನಾಗ್ತವಪ್ಪ ಅಂದ್ರೆ ನಿಮ್ಗೆ ಸೀರಿಯಲ್ ಆಗಿ ಏನಾಗ್ತವಪ್ಪ ಅಂದ್ರೆ ಪ್ಲೇಲಿಸ್ಟ್ ಒಳಗಡೆ ಸಿಗ್ತಿರ್ತವೆ. ಹಾಗಾದ್ರೆ ಈ ವಿಜ್ಞಾನಕ್ಕೆ ಸಂಬಂಧಪಟ್ಟಂತ ಪ್ರಮುಖ ಪ್ರಶ್ನೆಗಳನ್ನ ನಾನು ಇಲ್ಲಿ ಹೇಳ್ಕೊತ ಹೋಗ್ತಿರ್ತೀನಿ. ಈ ವಿಡಿಯೋನ ಏನಂತ ನೋಡ್ಕೋತ ಬರ್ರಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಹಾಗಾದ್ರೆ ಬನ್ನಿ, ಫಸ್ಟ್ ಪ್ರಶ್ನೆ ಏನಿದೆಪ್ಪ ಅಂದ್ರೆ ಸಸ್ಯದ ಯಾವ ಭಾಗ ಸೌರಶಕ್ತಿಯನ್ನು ಉಪಯೋಗಿಸಿಕೊಳ್ಳುತ್ತದೆ ಅಂತ ಪ್ರಶ್ನೆ ಇದೆ. ಬೇರುಗಳು, ಹಸಿರು ಎಲೆಗಳು, ಕಾಂಡ, ತೊಗಟೆ. ಸೌರಶಕ್ತಿಯನ್ನು ಬಳಸಿಕೊಂಡು ಸಸ್ಯಗಳು ತಮ್ಮ ಆಹಾರವನ್ನು ತಯಾರಿಸ್ಕೊಳ್ತವೆ. ಆಹಾರದ ಕಾರ್ಖಾನೆ ಅಂತೇಳಿ ನಾವು ಯಾವುದನ್ನು ಕರಿತೀವಪ್ಪ ಅಂದ್ರೆ ಎಲೆಗಳು. ಹಾಗಾದ್ರೆ ಸಸ್ಯಗಳು ಎಲೆಗಳ ಮೂಲಕ ಏನ್ ಮಾಡ್ತಾವಪ್ಪ ಅಂದ್ರೆ ಸೌರಶಕ್ತಿಯನ್ನು ಏನ್ ಮಾಡ್ತಾವಪ್ಪ ಅಂದ್ರೆ ಉಪಯೋಗಿಸಿಕೊಳ್ತವೆ. ಹೀಗಾಗಿ ಆಪ್ಷನ್ಸ್ ನಾವ್ ಇದಕ್ಕೆ ಬಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರವನ್ನ ಹಾಕ್ಬೇಕಾಗ್ತದ. ಸಸ್ಯಗಳು ಎಲೆಗಳ ಮೂಲಕ ಏನ್ ಮಾಡ್ತಾವಪ್ಪ ಅಂದ್ರ ಸೌರಶಕ್ತಿಯನ್ನು ಬಳಸ್ಕೊಂಡು ಆಹಾರವನ್ನು ಏನ್ ಮಾಡ್ತಾವಪ್ಪ ಅಂದ್ರ ತಯಾರಿಸ್ಕೊಳ್ತಿರ್ತವೆ. ಹಾಗಾದ್ರೆ ಎಲೆಗಳು ಹಸಿರಾಗಿರಲು ಕಾರಣ ಏನು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಕ್ಲೋರೋಫಿಲ್ ಅನ್ನೋದು ಗೊತ್ತಿರಲಿ. ಸಸ್ಯಗಳು ಹಸಿರಾಗಿರಲು ಕಾರಣ ಏನು ಅಂತ ಕ್ವಶನ್ಸ್ ಕೇಳ್ತಿರ್ತಾನೆ. ಕ್ಲೋರೋಫಿಲ್ ಪಿಗ್ಮೆಂಟ್ ಅದರ ಒಳಗಡೆ ಕಂಡು ಬರ್ತದೆ. ಹೌದಾ? ಸಸ್ಯಗಳು ಯಾವುದ್ರ ಮೂಲಕ ಉಸಿರಾಡ್ತಾವಪ್ಪ ಅಂದಾಗ ಎಲೆಗಳ ಮೂಲಕ. ಆ ಎಲೆಗಳ ಯಾವ ಭಾಗ ಅಂದಾಗ ಪತ್ರರಂಧ್ರದ ಮೂಲಕ ಏನ್ ಮಾಡ್ತಾವಪ್ಪ ಅಂದ್ರ ಸಸ್ಯಗಳು ಉಸಿರಾಡ್ತವೆ. ಹೆಚ್ಚಾದ ನೀರನ್ನು ಕೂಡ ಎಲೆಗಳ ಮೂಲಕ ಏನ್ ಮಾಡ್ತಾವಪ್ಪ ಅಂದ್ರ ಹೊರಗೆ ಹಾಕ್ತವೆ. ಈ ತರ ಸಾಕಷ್ಟು ಎಲೆಗಳ ಮೂಲಕ ನಮ್ಗೆ ಏನಾಗ್ತಾವಪ್ಪ ಅಂದ್ರ ಸಸ್ಯಗಳ ಮೇಲೆ ಕ್ವಶನ್ಸ್ಗಳು ಬರ್ತಾವೆ. ಎಲೆಗಳ ಮೂಲಕ ಸಂತಾನೋತ್ಪತ್ತಿ ಮಾಡುವ ಸಸ್ಯ ಯಾವುದು ಅಂತ ಕ್ವಶನ್ಸ್ನ ಕೇಳಿದಾನೆ. ಬ್ರಯೋಫಿಲಮ್ ಅನ್ನೋದು ಕೂಡ ಬರ್ಕೊಳ್ರಿ. ಯಾಕಂದ್ರೆ ನಾನು ಹೇಳುವಂತ ಇಲ್ಲಿ ಎಷ್ಟೋ ಪಾಯಿಂಟ್ಸ್ಗಳನ್ನ ಪೆನ್ ಇರಂಗಿಲ್ಲ, ಇಲ್ಲಿ ನಾನು ಸ್ಕ್ರೀನ್ ಮೂಲಕ ಹೇಳ್ಕೊತ ಹೋಗ್ತಿರ್ತೀನಿ. ವಿಡಿಯೋನ ಪಾಸ್ ಮಾಡಿ ನೀವು ಬರ್ಕೋತಾ ಬರ್ರಿ. ಇನ್ನು ವಾಯುವಿನ ಘಟಕಗಳಲ್ಲಿ ನೈಟ್ರೋಜನ್ನ ಶೇಕಡಾ ಪ್ರಮಾಣ ಎಷ್ಟು ಅಂತ ಕ್ವಶನ್ಸ್ನ ಕೊಟ್ಟಾನ. ನೈಟ್ರೋಜನ್ನ ಶೇಕಡಾ ಪ್ರಮಾಣ ಎಷ್ಟು? ಅತಿ ಹೆಚ್ಚು ವಾಯುವಿನಲ್ಲಿ ಕಂಡುಬರುವಂಥ ಅನಿಲ ಅಂದಾಗ ನೈಟ್ರೋಜನ್ ಅಂತ ಕರಿತೀವಿ, ಕನ್ನಡದಲ್ಲಿ ಸಾರಜನಕ. ಹಾಗಾದ್ರೆ ಅದು ಎಷ್ಟು ಪರ್ಸೆಂಟೇಜ್ ಇದೆಯಪ್ಪ ಅಂದಾಗ ಟೋಟಲ್ 78% ಏನಾಗ್ತದಪ್ಪ ಅಂದ್ರೆ ಕಂಡು ಬರ್ತದೆ. ಹಾಗಾದ್ರೆ ಇದು 0.04% ಏನಪ್ಪ ಅಂದ್ರೆ CO2 ಅಂತ ಹೇಳಿ ಕರಿತೀವಿ, ಕಾರ್ಬನ್ ಡೈಆಕ್ಸೈಡ್. 21% O2 oxygen, 0.96% ಇತರೆ ಜಡ ಅನಿಲಗಳು ನಮ್ಗೆ ಕಂಡು ಬರ್ತವೆ. ಇನ್ನು ಕೊಟ್ಟಿರುವ ಆಯ್ಕೆಗಳಲ್ಲಿ ನೀರಿನ ಬಗ್ಗೆ ಯಾವ ಹೇಳಿಕೆ ಸರಿಯಾಗಿದೆ ಅಂತ ಕ್ವಶನ್ಸ್ನ ಕೊಟ್ಟಾನ. ನೀರಿನ ಬಗ್ಗೆ ಯಾವುದು ಸರಿಯಾಗಿದೆ? ನೀರಿನ ಲಕ್ಷಣಗಳು ಗೊತ್ತಿದ್ದವಪ್ಪ ಅಂದ್ರೆ ನಾವು ಆನ್ಸರ್ನ ಮಾಡ್ಬೋದು. ನೀರಿಗೆ ತೂಕವಿದೆ, ಎಸ್, ಇದು ನಮಗೆ ಸರಿ ಅನಿಸ್ತಾ ಇದೆ, ಇರಲಿದು. ನೆಕ್ಸ್ಟ್, ನೀರು ಎತ್ತರದಿಂದ ತಗ್ಗಿಗೆ ಹರಿಯುವುದಿಲ್ಲ, ಯಾಕೆ ಹರಿಯುತ್ತದೆ, ಹೀಗಾಗಿ ಇದು ತಪ್ಪದ. ನಮ್ಗೆ ಸರಿಯಾದ ಹೇಳಿಕೆ ಗುರುತಿಸಿ ಅಂತ ಕೊಟ್ಟಿದ್ದಾರೆ. ನೀರನ್ನು ಕುದಿಸಿದಾಗ ಆವಿಯಾಗುವುದಿಲ್ಲ, ನೀರನ್ನು ಕುದಿಸಿದಾಗ ಆವಿ ಆಗ್ತದೆ, ಇದು ಕೂಡ ತಪ್ಪದ.
ಡಿ ಆಪ್ಷನ್ಸ್ ನೋಡ್ಕೊಂಬರೋಣ. ನೀರು ತಾನಿರುವ ಪಾತ್ರೆ ಆಕಾರವನ್ನು ಪಡೆಯುವುದಿಲ್ಲ. ನೀರು ತಾನಿರುವ ಪಾತ್ರೆ ಆಕಾರವನ್ನು ಪಡೀತದ. ಹೀಗಾಗಿ ಮೂರು ತಪ್ಪಿರುವುದರಿಂದ ಆಪ್ಷನ್ಸ್ ಒಂದೇನಾಗ್ತದಪ್ಪ ಅಂದ್ರೆ ನಮಗ ಸರಿ ಉತ್ತರ ಆಗ್ತದ. ನೀರಿಗೆ ತೂಕವಿದೆ, ಆದ್ರೆ ಆಕಾರ ಇಲ್ಲ. ನೀರಿಗೆ ಬಣ್ಣ ಇಲ್ಲ, ನೀರಿಗೆ ರುಚಿ ಇಲ್ಲ. ಅತ್ಯಂತ ಶುದ್ಧವಾದ ನೀರಂದ್ರೆ ಮಳೆ ನೀರು. ಶೇಕಡ ಭೂಮಿ ಮೇಲೆ ಎಷ್ಟು ಪರ್ಸೆಂಟೇಜ್ ನೀರಿದೆಯಪ್ಪ ಅಂದ್ರೆ 71 ಭಾಗ ನೀರೇ ಕಂಡು ಬರ್ತಾ ಇದೆ. ಇಷ್ಟು ಕ್ವಶನ್ಸ್ಗಳನ್ನ ನಿಮ್ಗೆ ಎಕ್ಸಾಮ್ಸಲ್ಲಿ ಕೇಳ್ಬೋದು. ನೆಕ್ಸ್ಟ್, ಕೊಟ್ಟಿರುವ ಆಯ್ಕೆಗಳಲ್ಲಿ ಸಿರಿಧಾನ್ಯ ಆಹಾರ ಪದಾರ್ಥಗಳು ಯಾವುವು? ನೋಡ್ರಿ, ಸಿರಿಧಾನ್ಯಗಳನ್ನ ಬರಗಾಲದ ಮಿತ್ರರು ಅಂತ ಕೂಡ ಕರಿತೀವಿ. ಇದು ಸಾಕಷ್ಟು ಬಾರಿ ಕ್ವಶನ್ಸ್ ಆಗಿದೆ. ಅಲ್ಲಿ ಸಿರಿಧಾನ್ಯಗಳ ಪ್ರಮುಖ ಗುಂಪು ಯಾವುದು? ತೊಗರಿ, ಹೆಸರು, ಮೆಂತ್ಯ. ಮೆಂತ್ಯದ ತರಕಾರಿ ಅಂತ ಕರಿತೀವಿ. ನಿಮ್ಗೆ ತೊಗರಿ ಹೆಸರು ಕನ್ಫ್ಯೂಸ್ ಆದ್ರೂ ಕೂಡ ಮೆಂತ್ಯಲಿಂದ ನೀವು ಆಪ್ಷನ್ಸ್ನ ತೆಗೆದೊಗಿಬೋದು. ಜೋಳ, ಕೂರಲೆ, ಆರ್ಕ. ಓಕೆ, ಇದು ಸರಿ ಅನಿಸ್ಬೋದು. ಇದನ್ನ ಹೋಲ್ಡನಲ್ಲಿ ಹೇಳ್ರಿ. ನೆಕ್ಸ್ಟ್ ಇಲ್ಲಿ ನೋಡ್ರಿ, ಉದ್ದು, ಎಳ್ಳು, ಕುಸುಬೆ ಇವಕ್ಕನ್ನ ನಾವು ಏನಪ್ಪಾ ಅಂದ್ರೆ ಎಣ್ಣೆ ಬೀಜಗಳಂತ ಕರಿತೀವಿ. ಇಲ್ಲಿ ದವಸ ಏನಪ್ಪಾ ಅಂದ್ರೆ ಸಿರಿಧಾನ್ಯಗಳು ಬರಂಗಿಲ್ಲ. ಇಲ್ಲಿ ಕ್ಯಾರೆಟ್ ಅದು ಬಂದದ, ಇದು ತರಕಾರಿ. ಹೀಗಾಗಿ ನಾವು ಆಟೋಮೆಟಿಕ್ ರೈಟ್ ಆನ್ಸರ್ನ ಏನು ಮಾಡ್ಬೋದಪ್ಪ ಅಂದ್ರೆ ಆಪ್ಷನ್ಸ್ ಬಿನ ಹಾಕಿ ಬರ್ಬೋದು. ನೀವು ಮೊದಲ ಆಪ್ಷನ್ಸ್ ಕರೆಕ್ಟ್ ಹಾಕೋದಕ್ಕಿಂತ ಆಪ್ಷನ್ಸ್ಗಳನ್ನ ತೆಗೆದು ಹೋಗಿದ್ದು ಕಲಿಬೇಕು. ತೆಗೆದು ಹೋಗಿದ್ರಪ್ಪ ಅಂದ್ರೆ ನಿಮ್ಗೆ ಎಕ್ಯುರೇಟ್ ಆನ್ಸರ್ಸ್ಗಳು ಏನಾಗ್ತಾವಪ್ಪ ಅಂದ್ರೆ ಸಿಗ್ತಾವೆ. ಇನ್ನು ಕೊಟ್ಟಿರುವ ಆಯ್ಕೆಗಳಲ್ಲಿ ಯಾವುದರಲ್ಲಿ ಸ್ನಾಯು ಶಕ್ತಿ ಬಳಕೆಯಾಗಿದೆ ಅಂತ ಕ್ವಶನ್ಸ್ನ ಕೊಟ್ಟಾನ. ಸ್ನಾಯು ಶಕ್ತಿ ಬಳಕೆಯಾಗುವುದು ಎದ್ರಾಗ? ನಿದ್ರಿಸುವುದ್ರ ಮೂಲಕೋ, ಕುಳಿತಿರುವುದ್ರ ಮೂಲಕೋ, ಓಡುವುದ್ರ ಮೂಲಕ, ನಿಂತಿರುವುದ್ರ ಮೂಲಕ. ನೀನು ನಿದ್ರಿಸುವ ಹೊತ್ನಾಗ ಸ್ನಾಯು ಶಕ್ತಿ ಏನೂ ಆಗಂಗಿಲ್ಲ. ಹಾಗಾದ್ರೆ ಸ್ನಾಯು ಶಕ್ತಿ ಬಳಕೆ ಆಗೋದು ನಮ್ಗೆ ಎಲ್ಲಪ್ಪ ಅಂದ್ರೆ ಓಡುವುದ್ರ ಮೂಲಕ. ರನ್ನಿಂಗ್ ಒಳಗಡೆ ಸ್ನಾಯು ಸೆಳೆತ ಆಗ್ತದೆ. ಲ್ಯಾಕ್ಟಿಕ್ ಆಸಿಡ್ ಫಾರ್ಮೇಷನ್ ಆಗೋದ್ರಿಂದ ನಮ್ಮ ಕಾಲುಗಳೇನಾಗ್ತವಪ್ಪ ಅಂದ್ರೆ ಪೇನ್ ಆಗಕ್ಕೆ ಸ್ಟಾರ್ಟ್ ಆಗ್ತವೆ. ನೆಕ್ಸ್ಟ್ ಕ್ವಶನ್ಸ್, ಕೊಟ್ಟಿರುವ ಚಿತ್ರ ದ್ರವ್ಯದ ಯಾವ ಸ್ಥಿತಿಯನ್ನು ಸೂಚಿಸುತ್ತದೆ? ಇಲ್ಲಿ ಏನಾಗ್ತದಪ್ಪ ಅಂದ್ರೆ ನೀರು ಹರಿಯಾಕತ್ತದ, ಹೌದಾ? ನೀರು ಹರಿಯಾಗ್ತದೆ ಅದೊಂದು ಡ್ಯಾಮ್ ಮೂಲಕ. ಹಾಗಾದ್ರೆ ಇದು ಘನ ಸ್ಥಿತಿಯೋ, ದ್ರವ ಸ್ಥಿತಿಯೋ, ಅನಿಲ ಸ್ಥಿತಿಯೋ? ನೀರು ನಮಗೆ ಲಿಕ್ವಿಡ್ ಫಾರ್ಮ್ದಲ್ಲಿ ಇರ್ತದ. ಹೀಗಾಗಿ ದ್ರವ ಸ್ಥಿತಿ ಆಪ್ಷನ್ಸ್ ಬಿ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ದ್ರವ್ಯದ ನಾಲ್ಕು ಸ್ಥಿತಿಗಳು ಘನ, ದ್ರವ, ಅನಿಲ. ನಾಲ್ಕನೇ ಸ್ಥಿತಿ ಅಂದಾಗ ಪ್ಲಾಸ್ಮಾ ಅಂತೇಳಿ ಹಾಕ್ಬೇಕು. ಕಣಗಳು ಏನಾಗಿರ್ತವಪ್ಪ ಅಂದ್ರೆ ಘನ ಸ್ಥಿತಿ ಒಳಗಡೆ ಒತ್ತೊತ್ತಾಗಿ ಜೋಡಣೆ ಆಗಿರ್ತವೆ. ದ್ರವ ಸ್ಥಿತಿ ಒಳಗಡೆ ಸ್ವಲ್ಪ ವಿರಳವಾಗಿರ್ತವೆ. ತುಂಬಾ ವಿರಳವಾಗಿರೋ ಸ್ಥಿತಿ ಯಾವುದಪ್ಪ ಅಂದ್ರೆ ಅನಿಲ ಸ್ಥಿತಿ. ಇದನ್ನು ಕ್ವಶನ್ಸ್ಗಳು ಕೇಳಿದಾನೆ. ನೆಕ್ಸ್ಟ್, ಎರಡು ಅಥವಾ ಹೆಚ್ಚು ಧಾತುಗಳು ರಾಸಾಯನಿಕವಾಗಿ ನಿರ್ದಿಷ್ಟ ಅನುಪಾತದಲ್ಲಿ ಸಂಯೋಜನೆಗೊಂಡು ಹೊಸ ಲಕ್ಷಣದ ವಸ್ತುವಾದಲ್ಲಿ ಅದನ್ನು ನಾವು ಡ್ಯಾಶ್ ಅಂತ ಕರಿತೀವಿ ಅಂತ ಕ್ವಶನ್ಸ್ನ ಕೊಟ್ಟಾರೆ. ಅದನ್ನು ಮಿಶ್ರಣ ಅಂತ ಕರಿತೀವೋ, ಮಿಶ್ರ ಧಾತು ಅಂತ ಕರಿತೀವೋ, ಸಂಯುಕ್ತ ಅಂತ ಕರಿತೀವೋ, ಸಂಯುಕ್ತ ಧಾತು ಅಂತ ಕರಿತೀವೋ. ಅದನ್ನು ಕಂಪೌಂಡ್ ಅಂದ್ರೆ ಸಂಯುಕ್ತ ವಸ್ತು ಅಂತ ಹೇಳಿ ಕರಿತೇವೆ. ಹೀಗಾಗಿ ನೀರು ಕೂಡ ಎಂಥ ವಸ್ತುವಿಗೆ ಉದಾಹರಣೆ ಅಂತ ಕ್ವಶನ್ಸ್ನ ಕೇಳ್ತಾನೆ. ಸಂಯುಕ್ತ ವಸ್ತುಗೆ. ಕಾರ್ಬನ್ ಡೈಆಕ್ಸೈಡು ಸಂಯುಕ್ತ ವಸ್ತುಗೆ. ಈ ಥರ ಸಂಯುಕ್ತ ವಸ್ತುಗೆ ಉದಾಹರಣೆಗಳು. ನೆಕ್ಸ್ಟ್ ಮಿಶ್ರಣಕ್ಕೆ ಉದಾಹರಣೆಗಳು, ಧಾತುಗಳಿಗೆ ಉದಾಹರಣೆಗಳು, ಕೃತಕ ಧಾತುಗಳಿಗೆ ಉದಾಹರಣೆಗಳು ಎಲ್ಲವೂ ನೋಡ್ಕೋಬೇಕು. ಕೃತಕ ಧಾತುಗಳಿಗೆ ಸಾಕಷ್ಟು ಬಾರಿ ಕ್ವಶನ್ಸ್ನ ಕೇಳಿದಾನೆ. ಪ್ಲುಟೋನಿಯಂ, ಹೌದಾ?
ನೆಕ್ಸ್ಟ್, ಕೊಟ್ಟಿರುವ ಆಯ್ಕೆಗಳಲ್ಲಿ ಕೀಟಹಾರಿ ಸಸ್ಯ ಯಾವುದು? ನೋಡಿ, ಕೀಟಹಾರಿಗಳ ಸಸ್ಯಗಳ ಮೇಲೆ ಅಂತೂ ಸಾಕಷ್ಟು ಬಾರಿ ಕ್ವಶನ್ಸ್ ಬಂದಿದೆ. ಇಲ್ಲಿ ಬೇವು, ಮಾವು, ತೆಂಗು ಇವೆಲ್ಲ ಬಹುವಾರ್ಷಿಕ ಸಸ್ಯಗಳನ್ನು ಕರಿತೀವಿ. ಹಾಗಾದ್ರೆ ಇಲ್ಲಿ ನೆಪೆಂಥಿಸ್ ಅಂತ ಒಂದು ಆಪ್ಷನ್ಸ್ ಕೊಟ್ಟಾನ. ಈ ನೆಪೆಂಥಿಸ್ ಅನ್ನೋದು ಏನಪ್ಪಾ ಅಂದ್ರೆ ಇದೊಂದು ಕೀಟಹಾರಿ ಸಸ್ಯ. ಡ್ರಾಸೇರಾ, ಕೋಬ್ರಾ ಲಿಲ್ಲಿ, ನೆಪೆಂಥಿಸ್, ಯುಟ್ರಿಕ್ಯುಲೇರಿಯಾ, ಹೂಜಿ ಗಿಡ ಇವೆಲ್ಲ ಏನಪ್ಪಾ ಅಂದ್ರೆ ಕೀಟಹಾರಿ ಸಸ್ಯಗಳಿಗೆ ಉದಾಹರಣೆಗಳು ಆಗ್ತವೆ. ನೆಕ್ಸ್ಟ್ ಪ್ರಶ್ನೆ, ಕೊಟ್ಟಿರುವ ಆಯ್ಕೆಗಳಲ್ಲಿ ವಾಯುವಿನ ಬಗ್ಗೆ ಯಾವ ಹೇಳಿಕೆ ಸರಿಯಾಗಿದೆ? ವಾಯುವಿನ ಕುರಿತು ಯಾವ ಹೇಳಿಕೆ ಸರಿಯಾಗಿದೆ ಅಂತ ಕ್ವಶನ್ಸ್ನ ಕೊಟ್ಟಾನ. ವಾಯು ಚಲಿಸುತ್ತದೆ, ವಸ್ತುಗಳು ಉರಿಯಲು ವಾಯು ಸಹಾಯ ಮಾಡುವುದಿಲ್ಲ. ನೋಡ್ರಿ, ಆಕ್ಸಿಜನ್ ಇರುವುದರಿಂದನೇ, ವಾಯು ಇರುವುದರಿಂದನೇ ವಸ್ತುಗಳು ಉರಿಯಕ್ಕೆ ಸಾಧ್ಯ ಆಗ್ತದೆ. ಇಲ್ಲಿ ಸಹಾಯ ಮಾಡುವುದಿಲ್ಲ ಅಂತ ಕೊಟ್ಟಿದ್ದಾನೆ, ಇದು ತಪ್ಪಾಗ್ತದ. ವಾಯು ಸ್ಥಳವನ್ನು ಆಕ್ರಮಿಸುವುದಿಲ್ಲ. ಯಾಕ ವಾಯು ಸ್ಥಳವನ್ನು ಆಕ್ರಮಿಸ್ಕೊಳ್ತದೆ? ಉದಾಹರಣೆಗೆ ನೀವು ಬಲೂನ್ ಒಳಗಡೆ ಗಾಳಿ ಊದಿದ್ರಪ್ಪ ಅಂದ್ರೆ ಅಥವಾ ಟೈರ್ಗಳಲ್ಲಿ ಗಾಳಿ ಹಾಕಿದ್ರಪ್ಪ ಅಂದ್ರೆ ಅದು ಸ್ಥಳವನ್ನು ಆಕ್ರಮಿಸ್ಕೊಳ್ತದೆ. ಇಲ್ಲಿ ಆಕ್ರಮಿಸುವುದಿಲ್ಲ ಅಂತ ಕೊಟ್ಟಿದ್ದಾರೆ. ವಾಯುಗೆ ತೂಕವಿಲ್ಲ, ತೂಕ ಯಾಕಿಲ್ಲ? ವಾಯುಗೆ ತೂಕ ಇದೆ. ಟೈರ್ಗಳನ್ನ ಎತ್ರಿ, ಟೈರ್ಗಳು ವಜ್ಜಿ ಬರ್ತಾವು. ಅದಕ್ಕೆ ಕಾರಣ ಏನಪ್ಪ ಅಂದ್ರೆ ಅದ್ರ ಒಳಗಿರುವಂಥ ಗಾಳಿ. ಹೀಗಾಗಿ ಇದರಲ್ಲಿ ಸರಿಯಾದ ಹೇಳಿಕೆ ಯಾವುದು ಅಂತ ಕ್ವಶನ್ಸ್ ಕೇಳಿದ್ರು ವಾಯು ಚಲಿಸುತ್ತದೆ. ಆಪ್ಷನ್ಸ್ ಎ ಇದಕ್ಕೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್, ಇದು ಒಂದು ಪಾರದರ್ಶಕ ವಸ್ತು. ಪಾರದರ್ಶಕ ವಸ್ತು ಯಾವುದಿದ್ರಾಗ ಕೊಟ್ಟಂತ ಆಪ್ಷನ್ಸ್ ಒಳಗಡೆ ಗಾಜಿನ ಫಲಕ, ಮರದ ಹಲಗೆ, ತಗಡಿನ ಹಾಳೆ, ಪುಸ್ತಕ. ಪಾರದರ್ಶಕ ವಸ್ತುಗಳಂದ್ರೇನು? ನಮ್ಗೆ ಯಾವ ವಸ್ತುಗಳ ಮೂಲಕ ನಮ್ಮ ಪ್ರತಿಬಿಂಬ ಕಾಣಿಸ್ತದ ಅಥವಾ ಅವು ಹಿಂದಿರುವಂಥ ವಸ್ತುಗಳು ಕಾಣ್ತಾವ, ಅವಕ್ಕೂ ಪಾರದರ್ಶಕ ವಸ್ತುಗಳು ಅಂತೇವೆ. ಬೆಳಕು ಹಾದು ಹೋಗ್ತೈತಪ್ಪ ಅಂದ್ರೆ ಅದನ್ನು ಪಾರದರ್ಶಕ ವಸ್ತುಗಳು ಅಂತ ಕರಿತೀವಿ. ಗಾಜಿನ ಫಲಕ ಇದರಲ್ಲಿ ಪಾರದರ್ಶಕ ವಸ್ತುಗೆ ಉದಾಹರಣೆ ಆಗ್ತದ. ಪೆಟ್ರೋಲಿಯಂ ಎಂಬುದು ಒಂದು ಏನು ಅಂತ ಕ್ವಶನ್ಸ್ನ ಕೊಟ್ಟಾನು. ಪೆಟ್ರೋಲಿಯಂ is A ಏನು ಕರಿತೀವಪ್ಪ ಅಂದ್ರೆ ಇದನ್ನ ದ್ರವರೂಪದ ಖನಿಜ, ಘನರೂಪದ ಖನಿಜ, ಅನಿಲ ರೂಪದ ಖನಿಜ, ಮೇಲಿನ ಯಾವುದು ಅಲ್ಲ ಅಂತ ಕ್ವಶನ್ಸ್ನ ಕೊಟ್ಟಾನ. ಇದು ಸಾಕಷ್ಟು ಬಾರಿ ಪ್ರಶ್ನೆ. ಪೆಟ್ರೋಲಿಯಂ ಎಂಬುದು ಇದೊಂದು ದ್ರವರೂಪದ ಖನಿಜ, ಎ ಟೈಪಿಕಲ್ ಮಿನರಲ್ ಅಂತ ಕರೀತಾರೆ. ಹಾಗಾದ್ರೆ ದ್ರವರೂಪದ ಲೋಹ ಬೇರೆ, ಮತ್ತೆ ಕನ್ಫ್ಯೂಸ್ ಆಗ್ಬಿಡ್ತದೆ. ದ್ರವರೂಪದ ಲೋಹ, ಖನಿಜ. ಪಾದರಸ ಅಂತ ಕೊಟ್ಟಿದ್ನಪ್ಪ ಅಂದ್ರೆ ಎಷ್ಟು ಹುಡುಗರು ಪಾದರಸ ಹಾಕಿ ಬಂದ್ಬಿಡ್ತಾವೆ. ದ್ರವರೂಪದ ಅಷ್ಟೇ ಓದ್ತಾವು, ಮುಂದೆ ಖನಿಜ ಅಂತ ಓದ್ ಕೊಟ್ಟಿದ್ದಾನೋ ಲೋಹ ಕೊಟ್ಟಿದ್ದಾನೋ ನೋಡಂಗಿಲ್ಲ. ದ್ರವರೂಪದ ಲೋಹ ಅಂದಾಗ ಪಾದರಸ ಹಾಕಿ ದ್ರವರೂಪದ ಖನಿಜ ಅಂತ ಕೊಟ್ಟಾಗ ಪೆಟ್ರೋಲಿಯಂ ಹಾಕ್ರಿ, ದ್ರವರೂಪದ ಅಲೋಹ ಅಂತ ಕೊಟ್ಟಾಗ ಬ್ರೋಮಿನ್ ಹಾಕ್ರಿ. ಇವು ಎಲ್ಲ ಕ್ವಶನ್ಸ್ಗಳು ಏನಾಗ್ತವಪ್ಪ ಅಂದ್ರೆ ನೀವು ಬರ್ಕೋತ ಬರಬೇಕು. ನೆಕ್ಸ್ಟ್ ಪ್ರಶ್ನೆ, ಕೊಟ್ಟಿರುವ ಆಯ್ಕೆಗಳಲ್ಲಿ ಯಾವುದು ನವೀಕರಿಸಬಹುದಾದ ಸಂಪನ್ಮೂಲವಾಗಿದೆ? ನವೀಕರಿಸಬಹುದಾದ ಯಾವುದಿದ್ರಾಗ? ಪೆಟ್ರೋಲೋ, ಕಲ್ಲಿದ್ದಲೋ, ಸೌರಶಕ್ತಿಯೋ, ನೈಸರ್ಗಿಕ ಅನಿಲೋ? ಹೊಳ್ಳಿ ನಾವು ಬಳಕೆ ಮಾಡಿದಾಗ ಮತ್ತೆ ಸಿಗುವುದು ಯಾವುದಪ್ಪ ಅಂದ್ರೆ ನಮ್ಗೆ ಸೌರಶಕ್ತಿ. ಹೀಗಾಗಿ ಆಪ್ಷನ್ಸ್ ಇದಕ್ಕೆ ಸಿನ ಏನು ಮಾಡಬೇಕಪ್ಪ ಅಂದ್ರೆ ರೈಟ್ ಆನ್ಸರ್ನ ಹಾಕಬೇಕು. ಇವೆಲ್ಲ ಪೆಟ್ರೋಲ, ಕಲ್ಲಿದ್ದಲು, ನೈಸರ್ಗಿಕ ಅನಿಲ ಇವೆಲ್ಲ ಏನಪ್ಪ ಅಂದ್ರೆ ನವೀಕರಿಸಲಾಗದ ಸಂಪನ್ಮೂಲಗಳು.
ನೆಕ್ಸ್ಟ್ ಪ್ರಶ್ನೆ ನೋಡ್ರಿ, ಇನ್ನೇಗಾರ ಡಿಸ್ಕಸ್ ಮಾಡಿ ಇದನ್ನು. ವಾಯುವಿನಲ್ಲಿ 0.04 ಪ್ರಮಾಣದಲ್ಲಿರುವಂಥ ಅನಿಲ ಯಾವುದು ಅಂತ ಕ್ವಶನ್ಸ್. 0.04 ಪರ್ಸೆಂಟೇಜ್ದಲ್ಲಿ ಇರುವುದು ಯಾವುದಪ್ಪ ಅಂದ್ರೆ ಕಾರ್ಬನ್ ಡೈಆಕ್ಸೈಡ್ ಅಂತೇಳಿ ಕರಿತೀವಿ. ಮಾನವ ಉಸಿರಾಡಕ್ಕೆ ಆಕ್ಸಿಜನ್ ತಗೊಂಡು ಕಾರ್ಬನ್ ಡೈಆಕ್ಸೈಡ್ನ ಹೊರಬಿಡ್ತಾನೆ. ನೆಕ್ಸ್ಟ್, ಭೂಮಿಯ ಮೇಲೆ ನೀರಿನ ಅತಿ ದೊಡ್ಡ ಆಕಾರ ಯಾವುದು ಅಂತ ಕ್ವಶನ್ಸ್ನ ಕೊಟ್ಟಾನ. ಭೂಮಿಯ ಮೇಲೆ ಅತಿ ಹೆಚ್ಚು ನೀರು ಇರುವುದು ಎಲ್ಲಿಪ್ಪ ಅಂದ್ರೆ ಸಾಗರಗಳು, ನದಿಗಳು, ಚಿಲುಮೆಗಳು. ನೆಕ್ಸ್ಟ್ ಇನ್ನೊಂದು ಆಪ್ಷನ್ಸ್ ಇದೆ. ಹಾಗಾದ್ರೆ ಅತಿ ಹೆಚ್ಚು ನೀರಿನ ಆಕಾರ ಎಲ್ಲಿ ಕಂಡು ಬರ್ತದಪ್ಪ ಅಂದ್ರೆ ಸಾಗರಗಳು, ಓಷನ್ಸ್ ಅಂತೇಳಿ ಕರಿತೀವಿ. 71% ಏನಿದಪ್ಪ ಅಂದ್ರೆ ನೀರು ಕಂಡು ಬರ್ತದೆ. ಸಿಹಿ ನೀರಿನ ಪ್ರಮಾಣ ಕೇವಲ 1% ಅಷ್ಟು ನಮ್ಗೆ ಕಂಡು ಬರ್ತದೆ. ನೆಕ್ಸ್ಟ್, ಸಸ್ಯ ಮೂಲದ ಆಹಾರ ಪದಾರ್ಥಗಳಿಗೆ ಕೊಟ್ಟಿರುವ ಆಯ್ಕೆಗಳಲ್ಲಿ ಎಣ್ಣೆ ಬೀಜಗಳು ಧಾನ್ಯಗಳಿಗೆ ಉದಾಹರಣೆಗಳು ಯಾವುವು? ನೋಡ್ರಿ, ಎಣ್ಣೆ ಬೀಜಗಳು ಧಾನ್ಯಗಳಿಗೆ ಉದಾಹರಣೆಗಳು. ಎಣ್ಣೆ ಬೀಜಕ್ಕೆ ಆನ್ಸರ್ ಹಾಕ್ಬೇಕು. ಇಲ್ಲಿ ಉದ್ದು ಹೆಸರು ಬಂತು, ಹೆಸರು ಹೋದೆಲ್ಲ ಇಲ್ಲಿ ತೊಗರಿ, ಇವೆಲ್ಲ ಎಣ್ಣೆ ಬೀಜಗಳಾಗಲ್ಲ. ಹೀಗಾಗಿ ನಾವು ಇದನ್ನು ತೆಗೆದೊಗಿಬೇಕು. ಶೇಂಗಾ, ಎಳ್ಳು, ಕುಸುಬೆ. ಓಕೆ, ಇದನ್ನು ಹೋಲ್ಡ್ನಲ್ಲಿ ಇಡ್ರಿ. ನಿಮ್ಗೆ ಕನ್ಫ್ಯೂಸ್ ಇತ್ತಪ್ಪ ಅಂದ್ರೆ ಮೊದಲು ಆಪ್ಷನ್ಸ್ನ ತೆಗೆದೋಗ್ರಿ. ಇಲ್ಲಿ ಜೋಳ ಅಂತಿದೆ ನೋಡ್ರಿ, ಆಪ್ಷನ್ಸ್ ಮೂರಾಗ ಜೋಳ ಎಣ್ಣೆ ಬೀಜ ಅಲ್ಲ. ಬದನೆ, ಬೀಟ್ರೂಟ್ ಇವೆಲ್ಲ ನಮ್ಗೇನಾಗ್ತಾವಪ್ಪ ಅಂದ್ರೆ ತರಕಾರಿಗಳಾಗ್ತವೆ. ಹೀಗಾಗಿ ಇದು ಕೂಡ ಹೋಯ್ತು. ಆಟೋಮೆಟಿಕ್ ನಮ್ಗೆ ಸರಿ ಉತ್ತರ ಸಿಕ್ಕಿಬಿಡ್ತದಲ್ಲ. ಎಳ್ಳು, ಶೇಂಗಾ, ಕುಸುಬೆ ಇವನ್ನೆಲ್ಲ ನಾವೇನಂತ ಕರಿತೀವಿ? ಸೂರ್ಯಕಾಂತಿ, ಇವೆಲ್ಲ ಎಣ್ಣೆ ಬೀಜಗಳು ಸಸ್ಯಗಳು ಅಂತೇಳಿ ಕೂಡ ಕರಿತೀವಿ. ನೆಕ್ಸ್ಟ್ ಪ್ರಶ್ನೆ ಏನಿದೆಯಪ್ಪ ಅಂತೇಳಿ ನೋಡ್ಕೊತ ಬಂದಾಗ, ಮೂಲಧಾತುವಿನ ಅತ್ಯಂತ ಚಿಕ್ಕ ಘಟಕವನ್ನ ಡ್ಯಾಶ್ ಅನ್ನುತ್ತಾರೆ ಅಂತ ಕ್ವಶನ್ಸ್ನ ಕೊಟ್ಟಾನ. ಮೂಲಧಾತುವಿನ ಅತ್ಯಂತ ಚಿಕ್ಕ ಘಟಕವನ್ನ ನಾವು ಅಟಮ್ ಅಂದ್ರೆ ಪರಮಾಣು ಅಂತೇಳಿ ಕರಿತೇವೆ. ಹೀಗಾಗಿ ಆಪ್ಷನ್ಸ್ ಇದಕ್ಕೆ ಎ ಏನಾಗ್ತದಪ್ಪ ಅಂದ್ರೆ ಸರಿ ಉತ್ತರ ಆಗ್ತದ. ನೆಕ್ಸ್ಟ್ ಪ್ರಶ್ನೆ, ಪ್ರಚನ್ನ ಶಕ್ತಿ ಮತ್ತು ಡ್ಯಾಶ್ಗಳ ಒಟ್ಟು ಮೊತ್ತವನ್ನ ಯಾಂತ್ರಿಕ ಶಕ್ತಿ ಎನ್ನುವರು ಅಂತ ಕ್ವಶನ್ಸ್ ಕೊಟ್ಟಾನ. ಪ್ರಚನ್ನ ಶಕ್ತಿ ಮತ್ತು ಇನ್ನೊಂದು ಶಕ್ತಿ ಬರ್ತದೆ, ಕೈನೆಟಿಕ್ ಎನರ್ಜಿ ಅಂದ್ರೆ ಚಲನ ಶಕ್ತಿ, ಇವೆರಡೂ ಮೊತ್ತನನ್ನೇ ನಾವು ಯಾಂತ್ರಿಕ ಶಕ್ತಿ ಅಂತೇಳಿ ಕರಿತೇವೆ. Mechanical energy. Potential energy plus kinetic energy is equal to mechanical energy. Okay, ಪ್ರಚನ್ನ ಶಕ್ತಿಗೆ ಉದಾಹರಣೆ ಏನು ಸರ್? ನಿಂತಿರುವ ಡ್ಯಾಮ್ನಲ್ಲಿ ನಿಂತಿರುವ ನೀರು ಅಥವಾ ಜಲಾಶಯದಲ್ಲಿ ನಿಂತಿರುವ ನೀರು ಪ್ರಚನ್ನ ಶಕ್ತಿಯನ್ನು ಹೊಂದಿದೆ. ಅದನ್ನು ಗೇಟ್ ಮೂಲಕ ತೆಗೆದುಬಿಟ್ಟಪ್ಪ ಅಂದ್ರೆ ಅದು ಚಲನ ಶಕ್ತಿಯನ್ನು ಪಡೆದುಕೊಳ್ತದೆ. ನೆಕ್ಸ್ಟ್, ಇವುಗಳಲ್ಲಿ ವಿದ್ಯುತ್ ನಿರೋಧಕ ಯಾವುದು? ಹಾಗಾದ್ರೆ ಇದರ ಒಳಗಡೆ ಯಾವುದು ವಿದ್ಯುತ್ ನಿರೋಧಕ ಅಂತೇಳಿ ಕರಿತೀವಿ? ಯಾವುದರಲ್ಲಿ ವಿದ್ಯುತ್ ಹರಿಯುವುದಿಲ್ಲ ಅಂತ ಅಂದಾಗ ಒಂದು ಲೆಕ್ಕದಾಗ. ಹಾಗಾದ್ರೆ ಬೆಳ್ಳಿ, ಚಿನ್ನ, ಗಾಜು, ತಾಮ್ರ. ಇದರಲ್ಲಿ ಉತ್ತಮವಾದಂಥ ವಿದ್ಯುತ್ ನಿರೋಧಕ ಕೊಟ್ಟಂಥ ಆಪ್ಷನ್ಸ್ ಒಳಗಡೆ ಗಾಜು, ಒಣಗಿದ ಏನಪ್ಪ ಅಂದ್ರೆ ಕಟ್ಟಿಗೆ, ಇವೆಲ್ಲ ಪ್ಲಾಸ್ಟಿಕ್ ವಿದ್ಯುತ್ ನಿರೋಧಕಗಳಾಗಿ ಏನು ಮಾಡ್ತಾವಪ್ಪ ಅಂದ್ರೆ ಕೆಲಸಗಳನ್ನು ಮಾಡ್ತವೆ. ನೆಕ್ಸ್ಟ್, ಆಯ್ಕೆಗಳಲ್ಲಿ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಗೆ ಅನಗತ್ಯವಾದ ಅಂಶ ಯಾವುದು? ಅಂದರೆ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಗೆ ಯಾವುದು ಬೇಕಾಗಿಲ್ಲ ಅಂದಾಗ, ಯಾವುದು ಬೇಕಾಗಿಲ್ಲಪ್ಪ ಅಂದಾಗ ಕೊಟ್ಟಂಥ ಆಪ್ಷನ್ಸ್ ಒಳಗಡೆ ನಾವು ಖನಿಜ ಲವಣಾಂಶಗಳು ಬೇಕು, ಕಾರ್ಬನ್ ಡೈಆಕ್ಸೈಡ್ ಅಂತೂ ಇಂಪಾರ್ಟೆಂಟು, ಬೆಳಕಿನ ಶಕ್ತಿ ಬೇಕು, ಇಲ್ಲ ಆಕ್ಸಿಜನ್ ಅವಶ್ಯಕತೆ ಇಲ್ಲ. ದ್ವಿತೀಯ ಸಂಶ್ಲೇಷಣೆ ಕ್ರಿಯೆ ನಂತರ ಬಿಡುಗಡೆ ಆಗುವ ಅನಿಲ ಇದು. ಇದಕ್ಕೆ ದ್ವಿತೀಯ ಸಂಶ್ಲೇಷಣೆ ಕ್ರಿಯೆಗೆ ಬೇಕಾದಂಥ ಅಂಶ ಅಲ್ಲವೇ ಅಲ್ಲ.
ನೆಕ್ಸ್ಟ್, ನವೀಕರಿಸಲಾಗದ ಸಂಪನ್ಮೂಲ ಇದಾಗಿದೆ. ನವೀಕರಿಸಲಾಗದ ಸಂಪನ್ಮೂಲ ಯಾವ್ದಿದ್ರಾಗ ಕೊಟ್ಟಂತ ಆಪ್ಷನ್ಸ್ ಒಳಗಡೆ ನೋಡ್ರಿ, ನೀರು ಹೊಳಿ ಸಿಗ್ತದ, ಕಾಡು ಸಿಗ್ತದ, ಸೌರಶಕ್ತಿ ಸಿಗ್ತದ, ಆದ್ರೆ LPG liquefied petroleum gas ಅಂತ ಕರಿತೀವಿ. ಇದು ಮುಗಿತಪ್ಪ ಅಂದ್ರೆ ಮತ್ತೆ ಸಿಗಲ್ಲ. ಹೀಗಾಗಿ ನವೀಕರಿಸಲಾಗದ ಸಂಪನ್ಮೂಲ. ಓಕೆ, ನೆಕ್ಸ್ಟ್, ಕೊಟ್ಟಿರುವ ಚಿತ್ರದಲ್ಲಿ ಬಣ್ಣ ತುಂಬಿದ ಭಾಗದಲ್ಲಿ ಬರುವ ಅನಿಲ ಯಾವುದು? ಇಲ್ಲಿ ಬಣ್ಣ ತುಂಬಿದ ಯಾವುದಪ್ಪ ಅಂದ್ರೆ ಇಲ್ಲಿ ತುಂಬಿದಾರೆ ನೋಡ್ರಿ, 0.04%. ಇದನ್ನ ಕಾರ್ಬನ್ ಡೈಆಕ್ಸೈಡ್ ಅಂತ ಕರಿತೀವಿ. ಸಾಕಷ್ಟು ಬಾರಿ ಇವೆಲ್ಲ ಕ್ವಶನ್ಸ್ಗಳು ರಿಪೀಟ್ ಆಗ್ತಾ ಇದ್ದಾವೆ. ನೆಕ್ಸ್ಟ್, ದ್ರವ ವಸ್ತುಗಳ ಬಗ್ಗೆ ಕೊಟ್ಟಿರುವ ಆಯ್ಕೆಗಳಲ್ಲಿ ಯಾವ ಹೇಳಿಕೆ ಸರಿಯಾಗಿದೆ? ದ್ರವ ವಸ್ತುಗಳ ಬಗ್ಗೆ ನೋಡ್ರಿ, ದ್ರವ ವಸ್ತುಗಳು ನಿರ್ದಿಷ್ಟ ಗಾತ್ರ ಮತ್ತು ಆಕಾರ ಎರಡೂ ಇರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ನೋಡ್ರಿ, ನಿರ್ದಿಷ್ಟ ಗಾತ್ರ ಇರುವುದಿಲ್ಲ, ಗಾತ್ರ ಇರ್ತದ ಅದರ ಆಕಾರ ಇರುವುದಿಲ್ಲ, ಎರಡೂ ಇರುವುದಿಲ್ಲ ಅಂತ ಕೊಟ್ಟಾರ ಅವರು. ಇದು ತಪ್ಪಾಗ್ತದ. ದ್ರವ ನಿರ್ದಿಷ್ಟ ಗಾತ್ರವಿರ್ತದೆ ಆದ್ರೆ ಆಕಾರ ಇರುವುದಿಲ್ಲ. ಎಸ್, ಇದು ಒಂದು ಸ್ವಲ್ಪ ಸರಿ ಅನಿಸ್ತದೆ. ದ್ರವ ನಿರ್ದಿಷ್ಟ ಆಕಾರ ಇರುವುದಿಲ್ಲ, ದ್ರವ ನಿರ್ದಿಷ್ಟ ಗಾತ್ರ ಆಕಾರ ಎರಡೂ ಇರ್ತಾವ ಅಂತ ಕೊಟ್ಟಿದೆ. ಇಲ್ಲ, ತಪ್ಪ. ಹೀಗಾಗಿ ಆಪ್ಷನ್ಸ್ ಇದಕ್ಕೆ ಬಿ ಸರಿ ಉತ್ತರ ಆಗ್ತದೆ ನೋಡ್ರಿ. ನೋಡ್ರಿ, ದ್ರವ ವಸ್ತುಗಳಿಗೆ ಗಾತ್ರ ಇರ್ತದೆ ಅಂದ್ರೆ ತೂಕ ಇರ್ತದೆ, ಬಟ್ ಆಕಾರ ಇರುವುದಿಲ್ಲ. ಹೀಗಾಗಿ ಆಪ್ಷನ್ಸ್ ಬಿ ನ ಏನ್ ಮಾಡಕಪ್ಪ ಅಂದ್ರೆ ನೀವು ಸರಿ ಉತ್ತರವನ್ನು ಹಾಕಿ ಬರ್ಬೇಕಾಗ್ತದ. ಓಕೆ, ನೆಕ್ಸ್ಟ್, ಕೊಟ್ಟಿರುವ ಆಯ್ಕೆಗಳಲ್ಲಿ ಯಾವ ಜೋಡಿ ಸರಿಯಾಗಿದೆ? ತಾಮ್ರ ಧಾತು ಅಂತ ಕರಿತೀವಿ, ನೀರು ಮಿಶ್ರಣ, ಕಬ್ಬಿನ ಸಂಯುಕ್ತ ವಸ್ತು, ಕಾರ್ಬನ್ ಡೈಆಕ್ಸೈಡ್ ಮಿಶ್ರಣ ಅಂತ ಕೊಟ್ಟಿದ್ದಾರೆ. ಇದರಲ್ಲಿ ಸರಿಯಾದ ಉತ್ತರ ಯಾವುದು? ನೋಡ್ರಿ, ನೀರು ಸಂಯುಕ್ತ ವಸ್ತು ಅಂತ ಕರಿತೀವಿ, ಕಬ್ಬಿಣವನ್ನ ಧಾತು ಅಂತ ಕರಿತೀವಿ, ಕಾರ್ಬನ್ ಡೈಆಕ್ಸೈಡನ್ನು, ಹೌದಾ, ಕಾರ್ಬನ್ ಡೈಆಕ್ಸೈಡನ್ನು ನಾವು ಏನಂತ ಕರಿತೀವಪ್ಪ ಅಂದ್ರೆ ಸಂಯುಕ್ತ ವಸ್ತು ಅಂತ ಕರಿತೀವಿ. ಇದ್ರಾಗ ತಾಮ್ರವನ್ನ ನಾವು ಎಲಿಮೆಂಟ್ ಅಂದ್ರೆ ಧಾತು ಅಂತ ಹೇಳಿ ಕರಿತೇವೆ. ಹೀಗಾಗಿ ಆಪ್ಷನ್ ಸಿ ಇದಕ್ಕೆ ಸರಿ ಉತ್ತರ ಆಗ್ತದ. ಕೊಟ್ಟಿರುವ ಆಯ್ಕೆಗಳಲ್ಲಿ ಓಕೆ, ಇದು ಮತ್ತೆ ರಿಪೀಟ್ ಆಗಿದೆ. ಇಲ್ಲಿ ನೋಡ್ರಿ, ಪೆಟ್ರೋಲ್ ಕಾರಿನ ಚಲನೆ ಇಲ್ಲಿ ಯಾವ ಶಕ್ತಿಯ ರೂಪಕ್ಕೆ ಬದಲಾಗಿದೆ? ಪೆಟ್ರೋಲ್ ಕಾರಿನ ಚಲನೆ, ಪೆಟ್ರೋಲ್ಗೆ ನಾವು ಏನು ಹಾಕ್ತೇವೆ? ಇಂಧನ ಹಾಕ್ತೇವೆ. ಇಲ್ಲಿ ಜೈವಿಕ ಶಕ್ತಿಯಿಂದ ಯಾಂತ್ರಿಕ ಶಕ್ತಿಯನ್ನು ಕೊಟ್ಟಿದ್ದಾರೆ, ವಿದ್ಯುತ್ ಶಕ್ತಿಯಿಂದ ಯಾಂತ್ರಿಕ ಶಕ್ತಿಯನ್ನು ಕೊಟ್ಟಿದ್ದಾರೆ. ಇದು ಅಲ್ಲ, ಪೆಟ್ರೋಲ್ ಕಾರಿನ ಚಲನೆ ನಮ್ಗೆ ಇಂಧನ ಶಕ್ತಿಯಿಂದ, ನೋಡ್ರಿ, ಇಂಧನ ಶಕ್ತಿಯಿಂದ ಯಾಂತ್ರಿಕ ಶಕ್ತಿಗೆ ಅದು ಏನಾಗ್ತದಪ್ಪ ಅಂದ್ರೆ ಬದಲಾಗ್ತದೆ. ಹೀಗಾಗಿ ಆಪ್ಷನ್ ಸಿ ಏನಾಗ್ತದಪ್ಪ ಅಂದ್ರೆ ಇದಕ್ಕೆ ಸರಿ ಉತ್ತರ ಆಗ್ತದ. ನೋಡ್ರಿ, ಈ ಥರ ಪ್ರಶ್ನೆಗಳಿಗಾಗಿ ನಮ್ಮ ಚಾನಲ್ನ ಏನು ಮಾಡ್ರಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಈ ಮೊರಾರ್ಜಿ ದೇಸಾಯಿ ಆಗಲಿ ಆದರ್ಶ ವಿದ್ಯಾಲಯ ಪರೀಕ್ಷೆಗೆ ನಮ್ಮ ಚಾನಲ್ ಮೂಲಕ ಹೈಯೆಸ್ಟ್ ಪ್ರಶ್ನೆಗಳು ಬರ್ತಿರ್ತಿರ್ತಾವೆ. ಅದಕ್ಕೋಸ್ಕರ ಇವೆಲ್ಲ ಅಫಿಷಿಯಲ್ ಕ್ವಶನ್ ಪೇಪರ್ಗಳನ್ನ ತಗೊಂಡು ಮಾಡಲ್ ಕ್ವಶನ್ ಪೇಪರ್ಗಳನ್ನ ಡಿಸ್ಕಸ್ ಮಾಡ್ತಿರ್ತೀನಿ. ಇಲ್ಲಿ ಸಾಕಷ್ಟು ಪ್ರಶ್ನೆ ಪತ್ರಿಕೆಗಳು ನಿಮಗೆ ಸಿಗ್ತವೆ, ಚಾನಲ್ನಲ್ಲಿ ಹೋಗಿ ನೋಡ್ಕೊಡ್ರಿ. ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಾಗ ಎಲ್ಲ ವಿಡಿಯೋಗಳು ಅವು ಏನಾಗ್ತಾವಪ್ಪ ಅಂದ್ರೆ ಸೀರಿಯಲ್ ಆಗಿ ನಿಮ್ಗೆ ಬರ್ತವೆ. ಧನ್ಯವಾದಗಳು.